ನಮಸ್ಕಾರ ಸ್ನೇಹಿತರೆ, ನನ್ನ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಈ ವಿಡಿಯೋದಲ್ಲಿ ನಾಗಾ ಸಾಧುಗಳ ಬಗ್ಗೆ ತಿಳಿದುಕೊಳ್ಳೋಣ ಬನ್ನಿ. ನಾಗಾ ಸಾಧುಗಳು ಎಂದರೆ ಒಂದು ಕುತೂಹಲ, ನಾಗಾ ಸಾಧುಗಳು ಎಂದರೆ ಒಂದು ನಿಗೂಢ. ನಾಗಾ ಸಾಧುಗಳ ರಹಸ್ಯವೇನು? ನಾಗಾ ಸಾಧುಗಳ ಜೀವನ ಶೈಲಿ ಏನು? ಕುಂಭಮೇಳ ಮುಗಿದ ಮೇಲೆ ಏನು ಮಾಡುತ್ತಾರೆ? ಎಲ್ಲಿ ವಾಸಿಸುತ್ತಾರೆ? ಎಲ್ಲ ಕುತೂಹಲಕಾರಿ ವಿಷಯಗಳನ್ನು ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ ಬನ್ನಿ ಸ್ನೇಹಿತರೆ. ಮಹಾಕುಂಭಮೇಳದಲ್ಲಿ ಆಕರ್ಷಣೆಯ ಕೇಂದ್ರ ಬಿಂದು ಅಂದರೆ ನಾಗಸಾಧುಗಳು. ಇವರು ಹಿಂದೂ ಧರ್ಮ ದೇವಾಲಯಗಳ ರಕ್ಷಕರು. ಮಹಾಕುಂಭಮೇಳದಲ್ಲಿ ಒಂದು ಅದ್ಭುತ ದೃಶ್ಯ ಮತ್ತು ಧರ್ಮಕ್ಕಾಗಿ ತಮ್ಮ ಜೀವನವನ್ನು ಮುಡಿಪಾಗಿಡುವ ಮಹಾಪುರುಷರಾಗಿ ಖ್ಯಾತಿ ಹೊಂದಿದ್ದಾರೆ. ನಾಗಸಾಧುಗಳು ಲೌಕಿಕ ಜಗತ್ತನ್ನು ಬಿಟ್ಟು ಆಧ್ಯಾತ್ಮಿಕ ಜ್ಞಾನವನ್ನು ಪಡೆಯಲು ತಪಸ್ವಿಗಳಾಗಿದ್ದಾರೆ ಸ್ನೇಹಿತರೆ. ನಾಗಸಾಧುಗಳನ್ನು ಗುರುತಿಸಲು ಸಹಾಯ ಮಾಡುವ ಅತ್ಯಂತ ವಿಶಿಷ್ಟ ಗುಣಲಕ್ಷಣವೆಂದರೆ ಅವರು ಯಾವುದೇ ಬಟ್ಟೆಯನ್ನು ಧರಿಸುವುದಿಲ್ಲ. ಯಾಕೆಂದರೆ ಬೆತ್ತಲಾಗಿರುವುದು ಅವರ ಒಂದು ಗುರುತಿನ ಭಾಗವಾಗಿದೆ. ಬಟ್ಟೆಯನ್ನು ತ್ಯಜಿಸುವುದು ಭೌತಿಕ ಪ್ರಪಂಚವನ್ನು ತ್ಯಜಿಸುವ ಒಂದು ಮಾರ್ಗವಾಗಿದೆ. ನಾಗಾ ಸಾಧುಗಳು ಶೀತ, ಗಾಳಿ ಮತ್ತು ಶಾಖದಿಂದ ತಮ್ಮನ್ನು ರಕ್ಷಿಸಿಕೊಳ್ಳಲು ಅವರು ತಮ್ಮ ದೇಹಾದ್ಯಂತ ಭಸ್ಮವನ್ನು ಹಚ್ಚಿಕೊಳ್ಳುತ್ತಾರೆ ಸ್ನೇಹಿತರೆ. ನಾಗಾ ಸಾಧು ಆಗಲು ಹತ್ತು ವರ್ಷಗಳಿಗಿಂತ ಹೆಚ್ಚು ಸಮಯ ತೆಗೆದುಕೊಳ್ಳಬಹುದು. ಈ ಹತ್ತು ವರ್ಷಗಳಲ್ಲಿ ಬ್ರಹ್ಮಚರ್ಯ, ಜ್ಞಾನ ಮತ್ತು ಕಠಿಣ ನಿಷ್ಠೆಯಲ್ಲಿ ಕಳೆಯುತ್ತಾರೆ ಎಂದು ಹೇಳಲಾಗಿದೆ ಸ್ನೇಹಿತರೆ. ನಾಗಾ ಸಾಧುಗಳ ಪ್ರಾಮುಖ್ಯತೆಯನ್ನು ತಿಳಿದುಕೊಳ್ಳೋಣ ಬನ್ನಿ. ಪ್ರಾಚೀನ ಕಾಲದಲ್ಲಿ ಅನೇಕ ಆಕ್ರಮಣಕಾರರು ತಮ್ಮ ಧರ್ಮವನ್ನು ಹರಡಲು ಇತರರ ಮೇಲೆ ದಬ್ಬಾಳಿಕೆ ನಡೆಸುತ್ತಿದ್ದರು. ಆ ಆಕ್ರಮಣವನ್ನು ತಡೆಯಲು ನಾಗಾ ಸಾಧುಗಳು ಮುಂದೆ ಬಂದು ಅನೇಕ ಯುದ್ಧಗಳನ್ನು ಮಾಡಿದರು. ನಾಗಾ ಸಾಧುಗಳು ತಮ್ಮದೇ ಆದ ಹಿಂದೂ ಧರ್ಮವನ್ನು ರಕ್ಷಿಸಲು ತಮ್ಮ ಪ್ರಾಣವನ್ನು ತ್ಯಾಗ ಮಾಡಿದರು. ನಾಗಾ ಸಾಧುಗಳು ಸಮರ ಕಲೆಗಳಲ್ಲಿ ಪ್ರವೀಣತೆಯನ್ನು ಹೊಂದಿದ್ದಾರೆ. ಅವರು ವಿವಿಧ ಅಖಾಡಗಳಲ್ಲಿ ತಮ್ಮ ವಾಸಸ್ಥಾನವನ್ನು ಹೊಂದಿದ್ದಾರೆ. ನಾಗಾ ಸಾಧುಗಳ ಅಖಾಡದಲ್ಲಿ ವಾಸಿಸುವ ಸಂಪ್ರದಾಯವನ್ನು ಆದಿಗುರು ಶಂಕರಾಚಾರ್ಯರು ಪ್ರಾರಂಭಿಸಿದರು. ನಾಗಾ ಸಾಧುಗಳು ಸನಾತನ ಧರ್ಮದ ವೈಶಿಷ್ಟ್ಯ ಮತ್ತು ಅತ್ಯಂತ ತಪಸ್ವಿ ಸಂಪ್ರದಾಯದ ಭಾಗವಾಗಿದ್ದು, ಅವರು ಮಹಾಕುಂಭದಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸುತ್ತಾರೆ. ನಾಗಾ ಸಾಧುಗಳು ನಿಗೂಢ ಜೀವನದಿಂದ ಅವರನ್ನು ಸಾಮಾಜಿಕವಾಗಿ ಕುಂಭಮೇಳದಲ್ಲಿ ಮಾತ್ರ ಕಾಣಲು ಸಾಧ್ಯವಾಗಿದೆ. ಕುಂಭಮೇಳದ ಸಮಯದಲ್ಲಿ ನಾಗಾ ಸಾಧುಗಳು ಆಕರ್ಷಣೆಯ ಕೇಂದ್ರ ಕೇಂದ್ರವಾಗಿದ್ದಾರೆ. ನಾಗಾ ಸಾಧುಗಳ ಬಗ್ಗೆ ತಿಳಿದುಕೊಳ್ಳುತ್ತಾ ಹೋದರೆ ಇನ್ನೂ ಕುತೂಹಲಕಾರಿ ವಿಷಯಗಳಿವೆ ಸ್ನೇಹಿತರೆ.
ನಾಗಾ ಸಾಧುಗಳು ತಮ್ಮದೇ ಆದ ವಿಶೇಷ ಗುರುತನ್ನು ಹೊಂದಿದ್ದಾರೆ. ನಾಗಾ ಸಾಧುಗಳಿಗೆ ಸಂಬಂಧಿಸಿದಂತೆ ಮಿಲಿಟರಿ ಶೈಲಿಯ ಹದಿಮೂರು ಅಖಾಡಗಳು ಇದ್ದು, ಎಲ್ಲವೂ ಕೂಡ ತಮ್ಮದೇ ಆದ ವಿಶೇಷತೆಯನ್ನು ಹೊಂದಿವೆ. ಎಷ್ಟೇ ದೊಡ್ಡ ಸಂಖ್ಯೆಯಲ್ಲಿ ನಾಗಾ ಸಾಧುಗಳು ಇದ್ದರೂ ಅವರು ಇದೇ ಅಖಾಡಕ್ಕೆ ಸೇರಿದವರು ಎಂದು ಹೇಳಬಹುದಾಗಿದೆ. ನಾಗಾ ಸಂಪ್ರದಾಯದ ಕುರುಹುಗಳು ತ್ರೇತಾಯುಗದಲ್ಲೂ ಕಂಡುಬಂದಿವೆ. ನಾಗಾ ಸಾಧುಗಳು ಮನುಷ್ಯನು ವಾಸಿಸುವ ಪ್ರದೇಶದಿಂದ ಬಹಳಷ್ಟು ದೂರ ಇರುತ್ತಾರೆ. ಅದಲ್ಲದೆ ತಮ್ಮ ನಂಬಿಕೆಯನ್ನು ಅನುಸರಿಸಲು ಲೌಕಿಕ ಜೀವನವನ್ನು ಸಂಪೂರ್ಣವಾಗಿ ತ್ಯಜಿಸಿದ್ದಾರೆ ಸ್ನೇಹಿತರೆ. ಬ್ರಹ್ಮಚರ್ಯವನ್ನು ಬಹಳ ಕಟ್ಟುನಿಟ್ಟಾಗಿ ಆಚರಿಸುವರು. ಇದರ ಜೊತೆಗೆ ತಮ್ಮ ಆತ್ಮವನ್ನು ಜನನ ಮರಣ ಚಕ್ರದಿಂದ ಹೊರತಾಗಿಸುವ ಅಭ್ಯಾಸವನ್ನು ಮಾಡಿಕೊಳ್ಳುತ್ತಾ ಹೋಗುತ್ತಾರೆ. ಇನ್ನು ನಾಗಾ ಸಾಧುಗಳಲ್ಲಿ ಸ್ನೇ ಸೇನೆಯಲ್ಲಿದ್ದಂತೆ ಕಟ್ಟುನಿಟ್ಟಿನ ರ್ಯಾಂಕಿಂಗ್ ಕ್ರಮಗಳು ಇವೆ ಸ್ನೇಹಿತರೆ. ಆಚಾರ್ಯ ಮತ್ತು ಮಹಾಮಂಡಲೇಶ್ವರ ಎಂಬುದು ಅತ್ಯಂತ ಉನ್ನತ ಸ್ಥಾನವಾಗಿದ್ದು, ಬಳಿಕ ಮಹಾಮಂಡಲೇಶ್ವರ, ದಿಗಂಬರ್ ಶ್ರೀ ಎಂಬ ರ್ಯಾಂಕಿಂಗ್ಗಳು ಇವೆ. ಇನ್ನು ಐತಿಹಾಸಿಕವಾಗಿ ಮೆಹೆಂಜೋದಾರೋ ಕಾಲದಲ್ಲಿ ನಾಗಾಸಾಧುಗಳ ಕುರುಹುಗಳು, ಚಿತ್ರಗಳು ಮತ್ತು ನಾಣ್ಯಗಳಲ್ಲಿವೆ. ಇನ್ನು ಅದಲ್ಲದೆ ಔರಂಗಜೇಬನ the Sultan ಪಡೆಗಳ ವಿರುದ್ಧ ಹದಿನಾರುನೂರ ಅರವತ್ನಾಲ್ಕರಲ್ಲಿ ನಾಗಾಸಾಧುಗಳು ಗೆದ್ದಿದ್ದರು. ಅದಲ್ಲದೆ ಔರಂಗಜೇಬಿನಿಂದ ಕಾಶಿ ವಿಶ್ವನಾಥನ ಜ್ಯೋತಿರ್ಲಿಂಗ ರಕ್ಷಿಸಲು ಸುಮಾರು ನಲವತ್ತು ಸಾವಿರ ನಾಗಾಸಾಧುಗಳು ಪ್ರಾಣತ್ಯಾಗ ಮಾಡಿದರು ಸ್ನೇಹಿತರೆ. ನಾಗಾಸಾಧುಗಳ ಅಖಾಡದ ಬಗ್ಗೆ ನೋಡ್ತಾ ಹೋದರೆ ಅಲ್ಲಿ ಒಂದಿಷ್ಟು ಅಚ್ಚರಿಗಳು ನಮಗೆ ಕಾಣುತ್ತವೆ. ಪ್ರಮುಖವಾಗಿ ಮೂರು ರೀತಿಯ ಅಖಾಡಗಳಿದ್ದು, ಶಿವನನ್ನು ಪೂಜಿಸುವ ಶೈವ ಅಖಾಡ, ವಿಷ್ಣುವನ್ನು ಪೂಜಿಸುವ ಅಖಾಡ ಹಾಗೂ ಸಿಖ್ ಸಮುದಾಯದ ಉದಾಸೀನ ಅಖಾಡಗಳಿವೆ ಎಂದು ಹೇಳಲಾಗಿದೆ. ಹೀಗೆ ನಾಗಾ ಸಾಧುಗಳು ಕುಂಭಮೇಳ ಮುಗಿದ ಮೇಲೆ ಏನು ಮಾಡುತ್ತಾರೆ, ಎಲ್ಲಿ ಹೋಗುತ್ತಾರೆ ಎಂಬುದು ರಹಸ್ಯವಾಗಿಯೇ ಉಳಿದಿದೆ ಸ್ನೇಹಿತರೆ. ವಿಶೇಷವೆಂದರೆ ಲಕ್ಷಾಂತರ ನಾಗಾ ಸಾಧುಗಳು ಯಾವುದೇ ವಾಹನವನ್ನು ಬಳಸದೆ, ಜನರ ಕಣ್ಣಿಗೂ ಕಾಣಿಸದೆ ಮಹಾಕುಂಭವನ್ನು ತಲುಪುತ್ತಾರೆ. ತಣ್ಣನೆಯ ಸ್ಥಳದಲ್ಲಿ ಇರುತ್ತಾರೆ. ಹಾಗಾಗಿ ಯಾರಿಗೂ ಕಾಣಿಸುವುದಿಲ್ಲ. ನಾಗಾ ಸಾಧುಗಳು ತಮ್ಮ ದೇಹದಲ್ಲಿ ದೇಹದಲ್ಲಿ ಹೆಚ್ಚಿನ ಶಕ್ತಿ ಮಟ್ಟವನ್ನು ಹೊಂದಿದ್ದಾರೆ. ಇದು ಇವರು ಶಾಖವನ್ನು ಸಹಿಸುವುದಿಲ್ಲ, ತಂಪಾದ ಸ್ಥಳಗಳಲ್ಲಿ ಉಳಿಯುವಂತೆ ಮಾಡುತ್ತದೆ. ನಾಗಾ ಸಾಧುಗಳು ಹಿಮಾಲಯದ ಎತ್ತರದ ಶಿಖರಗಳಲ್ಲಿ ವಾಸಿಸ್ ವಾಸಿಸಲು ಹೋಗುತ್ತಾರೆ. ಯಾರೂ ಅಲ್ಲಿಗೆ ಹೋಗುವುದಿಲ್ಲ, ಆದ್ದರಿಂದ ಯಾರೂ ಅವರನ್ನು ನೋಡುವುದಿಲ್ಲ. ಹೀಗೆ ನಾಗಾ ಸಾಧುಗಳ ಜೀವನ ಶೈಲಿ ಎಂದಿಗೂ ನಿಗೂಢವಾಗಿಯೇ ಉಳಿದಿದೆ.